Good morning, sir. My name is Ananda Masali, Bagalkot, Karnataka State. My mobile number is nine two four two four nine four seven seven zero. ಇವತ್ತಿನ ದಿವಸ ಶೈಲಾ ಶೆಟ್ಟಿ ಮೇಡಮ್ ಅವರು ಲತಾ ಮೇಡಮ್ ಅವರ ಚಿಕ್ಕ ಸಂದರ್ಶನವನ್ನು ಮಾಡ್ತಾ ಇದ್ದಾರೆ. ಮೇಡಮ್, ತಾವು ತಮ್ಮ ಅನುಭವವನ್ನ ಮೇಡಮ್, ನಮ್ಮ ಶೈಲಾ ಶೆಟ್ಟಿ ಮೇಡಮ್ ಅವ್ರ ಜೊತೆ ಹಂಚ್ಕೋಬಹುದು madam, Lata madam.
Good morning.
Good morning ma'am.
ತಮ್ಮ ಹೆಸರು?
ಲತಾ ಕುಂಬಾರ್ ಅಂತ.
ಓಕೆ. ಎಷ್ಟು ದಿವಸದಿಂದ ನಿಮಗೆ ಈ DXN ಗೊತ್ತು?
ಸುಮಾರು ಮೂರು ವರ್ಷ ಆಯ್ತು ರೀ ಇಲ್ಲಿ ಜಾಯ್ನ್ ಆಗಿ DXN ಇದಕ್ಕೆ.
ಹ್ಞೂ. ಯಾರು ನಿಮಗೆ ಡಿ ಎಕ್ಸ್ ಎನ್?
ನಮ್ಮ ನಮ್ಮ ಸ್ಪಾನ್ಸರ್ ಬಂದು ರಾಜೇಶ್ವರಿ ಕುರ್ತಕೋಟಿ ಅವರು.
ಹ್ಞೂ
ಅವಳು ಭಾಳ ಭಾಳ ಸಲ ಹೇಳ್ತಾ ಇದ್ಲು, ಹಿಂಗೆ ಹೋಗಿ ಬರೋಣ ಶೈಲಾ ಶೆಟ್ಟಿ ಮನೆ ಮೇಡಮ್ಗೆ, ಮನೆಗೆ ಹೋಗಿ ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ ಅದಾವ, ಭಾಳ ಹೆಲ್ತ್ ಬೆನಿಫಿಟ್ಸ್ ಅದಾವ, ತಗೋ ತಗೋ ಅಂತ ಅಂತಿದ್ಲು. ಅವಳ ಮಾತು ನಾನು ಜಾಸ್ತಿ ಕಿವಿ ಒಳಗೆ ಹಾಕ್ಕೊಂಡಿದ್ದಿಲ್ಲ.
ಹ್ಞೂ
ಆದರೂ ಒಂದು ಸಲ ಫೋರ್ಸ್ ಮಾಡಿ ಕರ್ಕೊಂಬಂದ್ಲು. ಕರ್ಕೊಂಬಂದ್ಮೇಲೆ ಒಂದು ಒಂದು ಸಲ ಆಕೆ ಮನೆಗೇನ ಹೋಮ್ ಮೀಟಿಂಗ್ ಇತ್ತು, ಅಲ್ಲೇ ಕರೆದಿದ್ಲು.
ಓಕೆ.
ಅಲ್ಲಿ ಕರೆದ್ಮೇಲೆ ನೀವೆಲ್ಲ ಮಾತಾಡಿದ್ರಿ ಅವತ್ತು, ಅದೆಲ್ಲ ಸ್ವಲ್ಪ ನನ್ನ ತಲೆ ಒಳಗೆ ಹೋತು, ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತ.
ಹ್ಞೂ. ಓಕೆ ಓಕೆ.
ಹ್ಞೂ.
ಏನೆಲ್ಲ ಪ್ರಾಡಕ್ಟ್ಗಳು DXN ಉತ್ಪನ್ನಗಳನ್ನು ಉಪಯೋಗಿಸ್ತಾ ಇದ್ದೀರಾ ನೀವು?
ನಾ ಟೀ ಉಪಯೋಗಿಸ್ತೇನೆ ರೀ, ಸೋಪ, ಪೇಸ್ಟ್, ಸ್ಪಿರುಲಿನಾ.
ಹ್ಞೂ ಹ್ಞೂ. ಓಕೆ ಓಕೆ.
ಹ್ಞೂ.
ಹಾಂ, ಸರಿ. ಯಾ ಎಲ್ಲ ಪದಾರ್ಥಗಳನ್ನು ನೀವು ಉಪಯೋಗಿಸ್ತಿದ್ದೀರಾ, ಏನು ನಿಮ್ಮ ಅನುಭವ?
ಹೌದು ಹೌದು. ನನಗೆ ಒಂದು ಸ್ವಲ್ಪ ಕಿಡ್ನಿ ಒಳಗೆ ಸ್ಟೋನ್ ಆಗಿತ್ತು ರೀ. ಡಾಕ್ಟ್ರ್ ಕಡೆ ಹೋಗಿದ್ದೆ, ಹಿಂಗೆ ನೋವು ಬರ್ತಾಯಿತ್ತು. ಅವರು ಸ್ಕ್ಯಾನ್ ಮಾಡಿ ನೋಡಿ, ಇಲ್ಲ ಸ್ಟೋನ್ ಆಗ್ಯದ, ನೀವು ಒಂದು ಮೂರು ತಿಂಗಳು ಇದು ಟ್ಯಾಬ್ಲೆಟ್ಸ್ ತಗೊಳ್ಳಿರಿ ಅಂತ ಹೇಳಿದರು. ಹ್ಞೂ. ಮೂರು ತಿಂಗಳು ಟ್ಯಾಬ್ಲೆಟ್ಸ್ ತೊಗೊಳ್ರಿ, ಕಡಿಮೆ ಆಕತಿ ಅಂತಂದ್ರು. ನಾನು ಅದನ್ನ ಒಂದು ತಿಂಗಳು ತೊಗೊಂಡಿದ್ದೆ, ಸ್ವಲ್ಪ ಕಡಿಮೆ ಆಯ್ತು. ಮತ್ತು ಒಂದು ಹದಿನೈದು ದಿವ್ಸ ಮತ್ತೆ ಜಾಸ್ತಿ ಆಗ್ತಿತ್ತು. ಆಮೇಲೆ ಈ ಟೀ ತಗೋ, ಕಿಡ್ನಿ ಸ್ಟೋನಿಗೆ ಚೆನ್ನಾಗಿರುತ್ತೆ ಅಂತ ಕುರ್ತಕೋಟಿಯವರು ಹೇಳಿದರು. ಆಯಿತು, ಸ್ಟಾರ್ಟ್ ಮಾಡೋಣ ಅಂತ ಟೀ ಅವತ್ತೇ ಚಾಲು ಮಾಡಿದ್ದು, ಇವತ್ತಿನ ತನಕ ನಾನು ಬಿಟ್ಟಿಲ್ಲ ರೀ. ನನ್ನ ಮಗನೂ ಅದ್ರ ಟೀದು ಫ್ಯಾನ್.
ಓಕೆ
ಇವತ್ತಿನವರೆಗಾದ್ರೂ ನನಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಇಲ್ಲ. ಯೂರಿನ್ ಫಸ್ಟ್ ಕ್ಲಾಸ್ ಪಾಸ್ ಆಗ್ತದೆ ಅದನ್ನ ಕುಡ್ ಕುಡಿದ ತಕ್ಷಣ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಲೀಟ್ರಂತೂ ಕಮ್ಮಿ ಅಂದ್ರೆ ಅರ್ಧ ಲೀಟ್ರ್ ನಾನು ಕುಡಿದಿರ್ತೀನಿ. ಕುಡಿದ್ಮೇಲೆ ನಂಗೆ ಡೈಜೆಷನ್ ಪವರ್ ಭಾರಿ ಚಲೋ ಅನ್ಸ್ತಕತ್ತದ. ಅದರಿಂದ ನಾನು ಟೀ ಫ್ಯಾನ್ ಟೋಟಲಿ.
ಓಕೆ.
ಹ್ಞೂ.
ಅಲ್ಲ, ನಿಮ್ಮ ಕಿಡ್ನಿ ಸ್ಟೋನು ಟೀ ಕುಡಿದ್ಮೇಲೆ?
ಹಾಂ, ಇಮ್ಮಿಡಿಯೇಟ್ ಇಮ್ಮಿಡಿಯೇಟ್ ಇನ್ನು ಇವತ್ತಿನವರೆಗೂ ನಂಗೆ ಅದು ನೋವು ಬಂದಿಲ್ಲ. ಹ್ಞೂ ಹ್ಞೂ.
ಓಕೆ, ವೆರಿ ಗುಡ್. ಹಾಗಾದರೆ ನಾವು ಕಿಡ್ನಿ ಸ್ಟೋನ್ ಇದ್ದವರಿಗೆ ನೀವು ಇದನ್ನು ರೆಫರ್ ಮಾಡ್ತೀರಾ ಅಲ್ವಾ?
ಹಾಂ, ಮಾಡಲೇಬೇಕು. ನಾನು ಬೇರೆದವ್ರಿಗೆ ಜಾಸ್ತಿ ಜನಕ್ಕೂ ಇದನ್ನು ಹೇಳೇನಿ ರೀ.
ಓಕೆ, ಹೌದು.
ಹೇಳಿದ್ಮೇಲೆ ತೊಗೊಂಡಿದ್ದಾರೆ, ಕೆಲವು ಜನ ತೊಗೊಂಡಿದ್ದಾರೆ. ತೊಗೊಂಡು ಅವ್ರಿಗೂ ಆದರೂ ಕ್ಯೂರ್ ಆಗಿದೆ ಕಿಡ್ನಿ ಸ್ಟೋನ್.
ಓಕೆ ಓಕೆ. ನೀವು ನಮ್ಮ ಇನ್ನೊಂದು ಉತ್ಪನ್ನ ಸ್ಪೈಸಿ ಟೀಯನ್ನು ಉಪಯೋಗಿಸಿದ್ದೀರಾ?
ಹೌದು, ಅದು ನಮ್ಮ ತಾಯಿಯವ್ರಿಗೆ ಉಪಯೋಗ ಮಾಡಿದ್ದು ಉಂಟು. ಅವ್ರಿಗೆ ನೋವು ಬರ್ತಾಯಿತ್ತು ರೀ, ಹೊಟ್ಟೆ ಒಳಗೆ ಏನೋ ಗಂಟು ಥರ ಆಗಿ, ಅದು ಗಂಟು ಎದ್ದು ಬಿಟ್ರೆ ಅದೇನಾಗ್ತಿತ್ತು, ಆ್ಯಸಿಡಿಟಿ ಆಗ್ತಿತ್ತು, ಏನು ಗೊತ್ತಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಇನ್ನೂ ಮಟ್ಟ ಅದು ಎದಕ್ಕೆ ಏಳ್ತಿತ್ತು ಅಂತ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ.
ಈ ಸ್ಪೈಸಿ ಟೀ ಮೇಡಮ್ ನೀವೇ ಒಂದ್ಸಲ ಹೇಳಿದ್ರಿ, ಈ ಸ್ಪೈಸಿ ಟೀ ತೊಗೊಳ್ರಿ, ಯಾವುದೇ ಥರದ ಹೊಟ್ಟೆ ನೋವು ಬಂದ್ರೂ ಇದು ಕಡಿಮೆ ಆಗ್ತದೆ, ಸಲ ನಿಮ್ಮ ತಾಯಿಯವ್ರ ಮೇಲೆ ಯಾಕೆ ನೀವು ಪ್ರಯೋಗ ಮಾಡಬಾರ್ದು ಅಂಥೇಳಿ ನೀವು ಹೇಳಿ ಕೊಟ್ಟಿದ್ರಿ.
ಹೌದು. ಹ್ಞೂ
ಕೊಟ್ಟೆ ನಾನು. ಅವ್ರಿಗೆ ಅದನ್ನ ಕುಡಿತಾ ಬಂದರು.
ಪಾಪ ಅವ್ರಿಗೆ ಎಷ್ಟು ತ್ರಾಸು ತೊಗೊಂತಿದ್ರು ಅಂದ್ರೆ ಎಷ್ಟು ಅದ್ನ ಹೇಳಕ್ಕಂತೂ ನನಗೆ ಅದು ಹೇಳಕ್ಕಂತ್ರ ನಂಗೆ ಅಳು ಬರ್ತೈತಿ. ನಂಗೆ ಇದು ಮಾಡ್ಕೋಬೇಕು ಅಷ್ಟು ನೋವು ಬರ್ತಿತ್ತು ಅವ್ರಿಗೆ. ನಾ ಜನ್ಮನ ತೆಗೆದು ಬಿಡಬೇಕು, ಇದು ಬೇಡ ಬೇಡ ನನಗೆ ಈ ಜನ್ಮ ಅಂತ ಅನ್ನೋಷ್ಟು ಇದು ಮಾಡ್ತಿದ್ರು ಪಾಪ ಅವರು. ಅದನ್ನ ಸ್ಪೈಸಿ ಟೀ ಕುಡಿತಾ ಕುಡಿತಾ ಹೋದಂಗೆಲ್ಲ ಅದು ನೋವು ಕಡಿಮೆ ಆಗ್ತಾ ಹೋಯ್ತು.
ಹ್ಞೂ
ಅದೊಂದು ನಾ DXN ಇದಕ್ಕೆ ನಾನು thanks ಹೇಳ್ತೀನಿ.
ಓಕೆ, ಸ್ಪೈಸಿ ಟೀಯಿಂದ ನಿಮ್ಮ ತಾಯಿಯವರ ದೀರ್ಘಕಾಲದ ಹೊಟ್ಟೆ ನೋವು ಆ ಸ್ಪೈಸಿ ಟೀಯಿಂದ ಕಡಿಮೆ ಆಯಿತು.
ಸ್ಪೈಸಿ ಟೀಯಿಂದ ನಮ್ಮ ತಾಯಿಯವರು ಹ್ಞೂ ಕಡಿಮೆ ಆಯ್ತು, ಕಡಿಮೆ ಆಯ್ತು, ಹ್ಞೂ ಕಡಿಮೆ ಆಯ್ತು. ಆಮೇಲೆ ನೋನಿ ಕುಡಿದ ತಕ್ಷಣ ಅವ್ರ ಕಾಲು ಹರಿತಾ ಇದ್ವು.
ಹ್ಞೂ
ಆ ನೋನಿ ಕುಡಿದ್ಮೇಲೆನೂ ಕೂಡ ಅವ್ರಿಗೇನಾಯ್ತು, ಆ ನೋನಿ ಕುಡ್ದಾಗೆಲ್ಲ ನಾ ಹಗುರಾಗಿರ್ತೀನಿ, ಕಾಲು ನೋವು ಬರಂಗಿಲ್ಲ, ಆರಾಮಾಗಿ ಅಡ್ಡಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ.
ಹ್ಞೂ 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 ಸೊ ಹಾಗಾಗಿ ನೀವೀಗ ನಿಮ್ಮ ನಮ್ಮ ಗ್ಯಾನೋ ಟೀಯಿಂದ ನಿಮಗೆ ಒಂದು ಸ್ಟೋನು ರಿಮೂವ್ ಆಯಿತು, ತಾಯಿಯವರಿಗೆ ಸ್ಪೈಸಸ್ ಟೀಯಿಂದ ಅವರಿಗೆ ದೀರ್ಘಕಾಲದ ಹೊಟ್ಟೆ ನೋವಿತ್ತು, ಅದು ಕಡಿಮೆ ಆಯಿತು.
ಹೌದು. ಹಾಂ. ಹ್ಞೂ ಹ್ಞೂ
ಸೊ ಹಾಗಾಗಿ ಮನೇಲಿ ಎಲ್ಲರೂ ಕೂಡ ಈ ಉತ್ಪನ್ನಗಳನ್ನು ಬಳಸ್ತಾ ಇದ್ದೀರಾ, ಪೂರಾ ಫ್ಯಾಮಿಲಿ ಈಗ ಅಲ್ವಾ?
ಹೌದು. ಹ್ಞೂ ಹೌದು.
ನೀವು ಈ ಒಂದು ಉತ್ಪನ್ನಗಳ ಇದ್ರ ಬಗ್ಗೆ ಅನುಭವದಿಂದ ಬೇರೆಯವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದರೆ ಈ DXN ಅನ್ನು ಪ್ರಾಡಕ್ಟ್ಗಳನ್ನು ಎಲ್ಲರೂ ಬಳಸಲಿಕ್ಕೆ ನೀವು ಹೇಳಲಿಕ್ಕೆ ಇಚ್ಛೆ ಪಡ್ತೀರಲ್ವಾ?
ಹಾಂ ಹಾಂ. ಹ್ಞೂ ಹಾಂ, ತುಂಬ ಜನಕ್ಕೆ ನಾ ಈಗಾಗಲೇ ಹೇಳೀನಿ ರೀ, ಪ್ರಾಡಕ್ಟ್ ಎಲ್ಲ ಕೆಮಿಕಲ್ ಇರ್ತಾ ಇರ್ತಾವೆ. ಇದನ್ನ ಈ ಥರ ನ್ಯಾಚುರಲ್ ಪ್ರಾಡಕ್ಟ್ ಯಾಕೆ ಯೂಸ್ ಮಾಡಬಾರ್ದು, ನಮ್ಮ ಹೆಲ್ತ್ ನಾವು ಯಾಕೆ ನಮ್ಮ ಹತ್ರ ತಗೊಂಬರ್ಬಾರ್ದು ಹ್ಞೂ ಅಂತ ಹೇಳಿ ಜಾಸ್ತಿ ಜನಕ್ಕೆ ನಾ ಹೇಳೀನಿ.
ಓಕೆ ಓಕೆ ಓಕೆ
ಸೋಪು ಕೂಡ ಭಾಳ ಜನಕ್ಕೆ ಕೊಟ್ಟೇನಿ ರೀ. ಆ ಸೋಪ್ ಯೂಸ್ ಮಾಡೋರು ಈಗಾದರೂ ನನ್ನ ಕಡೆ ಬಂದು ಸೋಪು ಒಯ್ತಾರೆ. ಹ್ಞೂ ಬೇರೆ ಸೋಪು ಯೂಸ್ ಮಾಡಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ.
ತಗೊಂಡು ಹೋಗ್ತಾರೆ.
ಪೇಸ್ಟ್ ಕೂಡ ಹಂಗೆ ಹಂಗೆ ಬೇರೆ ಈ ಈ ಪೇಸ್ಟ್ ಯೂಸ್ ಮಾಡಿಬಿಟ್ರೆ ಬೇರೆ ಪೇಸ್ಟ್ ಅವ್ರಿಗೆ ಆಗಿ ಬರ್ತಾ ಇಲ್ಲ.
ಓಕೆ ಹಾಂ okay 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 very good Lata Kumbar ಅವರೇ, ನೀವು DXN ಉತ್ಪನ್ನಗಳ ಜೊತೆಗೆ ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ.
ಹ್ಞೂ
ಅದರ ಜೊತೆಗೆ ಬೇರೆಯವ್ರಿಗೂ ನಾವು ಸಾಕಷ್ಟು ಹೇಳ್ತೀನಿ, ನಿಮ್ಮ ದೀರ್ಘಕಾಲದ ಹೊಟ್ಟೆ ನೋವು ಇರ್ಬೋದು ಅಥವಾ ಯೂರಿನರಿ ಬ್ಲ್ಯಾಡರಲ್ಲಿ ಸ್ಟೋನ್ ಇರ್ಬೋದು, ಎಲ್ಲವೂ ಕೂಡ ರಿಮೂವ್ ಆಗಿದೆ, ಡೈಜೆಷನ್ ಒಳ್ಳೆಯದಾಗಿದೆ, ಯೂರಿನ್ನು ಎಲ್ಲ ಒಳ್ಳೆ ರೀತಿಯಲ್ಲಿ ನಮಗೆ ಪಾಸ್ ಆಗ್ತದೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಸ್ಟೋನ್. ಹಾಂ.
ಸ ಅವ್ರದ್ದು ಪೂರ ಆರೋಗ್ಯವಂತ ಕುಟುಂಬ. ಹಾಗೆ ಬೇರೆಯವ್ರಿಗೂ ಕೂಡ ಅವರಿವತ್ತು ನಾವು ಹೇಳ್ತೇವೆ ಸಾಧ್ಯವಾದಷ್ಟು natural and organic product D X N ಅಂತ ಹೇಳಿದ್ದಕ್ಕಾಗಿ ಅವರಿಗೆ ನಾವು ಕೂಡ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you madam, thank you madam.
Thank you.
Shaila Shetty madam ಅವರಿಗೆ ಮತ್ತು ನಮ್ಮ ಲತಾ ಮೇಡಮ್ ಅವರಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you madam.